ನಮಸ್ಕಾರ, Edu Needs ಸ್ವಾಗತ. ನಾನು ರತನ್ ಚಾಯ್ ಕಬ್ಬೂರ್. 2025ರಲ್ಲಿ ಮೊದಲು ಕರ್ನಾಟಕ TET ಆಗುತ್ತೋ ಅಥವಾ ಶಿಕ್ಷಕರ ನೇಮಕಾತಿ ಆಗುತ್ತೋ ಅನ್ನುವಂತಹ ಒಂದು ಸಹಜ ಗೊಂದಲ ಸಾಮಾನ್ಯವಾಗಿ ಎಲ್ಲರ ತಲೆನಲ್ಲೂ ಓಡಾಡ್ತಾ ಇದೆ. ಮಾನ್ಯ ಶಿಕ್ಷಣ ಸಚಿವರು ದಿನೇ ದಿನೇ ಹೊಸ ಹೊಸ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. 17,000 ಶಿಕ್ಷಕರ ನೇಮಕಾತಿ, 19,000 ಶಿಕ್ಷಕರ ನೇಮಕಾತಿ ಅನ್ನುವಂತಹ ಈ ಸಂದರ್ಭದಲ್ಲಿ ಅದರಲ್ಲೂ ಕರ್ನಾಟಕ TET ವಿಳಂಬ ಆಗ್ತಾ ಇದೆ. ಹೀಗಿರುವಾಗ ಮೊದಲು GPSTR ನೇಮಕಾತಿ ಆಗಿಬಿಡುತ್ತೇನೋ ಅಥವಾ CET ಆಗಿಬಿಡುತ್ತೇನೋ, ಕರ್ನಾಟಕ TET ಸದ್ಯಕ್ಕಾಗಲ್ವೇನೋ ಅನ್ನುವಂತಹ ಒಂದು ಸಹಜ ಗೊಂದಲ ಎಲ್ಲರಲ್ಲೂ ಮೂಡ್ತಾ ಇದೆ. ಆದ್ಮೇಲೆ ಈ 2025ರ ಕರ್ನಾಟಕ TETಗೆ ಸಂಬಂಧಪಟ್ಟಂತೆ ಈಗಾಗಲೇ ನಾನು ನಿಮಗೊಂದು ಸ್ಪಷ್ಟತೆಯನ್ನು ಕೊಟ್ಟಿದ್ದೀನಿ. ಅದು ಕೆಲವು ದಿನಗಳ ಕಾಲ ಮುಂದೂಡಿಕೆಯಾಗಿದೆ. ಇನ್ಫ್ಯಾಕ್ಟ್ ಅದು ವಿಳಂಬ ಅಂತೂ ಖಂಡಿತ ಆಗೇ ಆಗುತ್ತೆ. ಅದರ ಜೊತೆಗೆ 2025ರಲ್ಲಿ ಮೊದಲು ಕರ್ನಾಟಕ TET ಆಗುತ್ತೋ CET ಆಗುತ್ತೋ ಅನ್ನುವಂತಹ ಪ್ರಶ್ನೆಗೆ ನೇರವಾಗಿ ಉತ್ತರ ಕೊಡೋದಾದ್ರೆ, CET ಅಂತೂ ಮೊದಲು ಮಾಡೋದಿಲ್ಲ ಅವರು. ಮೊದಲು ಕರ್ನಾಟಕ TETಯನ್ನು ನಡೆಸಿ ನಂತರದಲ್ಲಿ CETಯನ್ನು ಮಾಡ್ತಾರೆ. Because Karnataka TET ಅನ್ನೋದು ಅದೊಂದು ರೀತಿಯ ಆದಾಯದ ಮೂಲ. ಯಾಕಂತಂದ್ರೆ ನಾವು ಅಪ್ಲಿಕೇಶನ್ ಹಾಕ್ತೀವಿ, 500 ರೂಪಾಯಿ 1000 ರೂಪಾಯಿ ಫೀಸನ್ನು ಪೇ ಮಾಡ್ತೀವಿ. ಅದರಿಂದ ಅವರಿಗೂ ಕೂಡ ಅದು ಆದಾಯದ ಮೂಲವಾಗಿ ಕೂಡ ಪರಿಣಮಿಸುತ್ತೆ. I mean ಅಲ್ಲಿ ಅವರು ರೆವೆನ್ಯೂ ಕೂಡ ಜನರೇಟ್ ಮಾಡ್ತಾರೆ. ಅದರ ಜೊತೆಗೆ ಈಗಾಗಲೇ TET ತೇರ್ಗಡೆ ಆಗದೇ ಇರುವಂತಹ ಆಕಾಂಕ್ಷಿಗಳೇನಿರ್ತಾರೆ ಅವರು ಕೂಡ ಒತ್ತಾಯನ ಮಾಡ್ತಾರೆ, ಮೊದಲು TETಯನ್ನು ಮಾಡಿ ನಂತರ CET ಮಾಡಿ ಅಂತ. ಕೆಲವು ಜನ B.Ed D.Ed pass ಆಗಿ 2 ವರ್ಷ, 5 ವರ್ಷ, 10 ವರ್ಷನೂ ಕಳೆದಿರಬಹುದು. ಅದರಲ್ಲಿ ಕೆಲವೊಬ್ಬರಿಗೂ TET pass ಆಗೋದಕ್ಕೆ ಇನ್ನೂ ಸಾಧ್ಯವಾಗಿಲ್ಲ. ಅಂಥವರು ಮೊದಲು TETಯನ್ನು ಮಾಡಿ ನಂತರದಲ್ಲಿ CETಯನ್ನು ಮಾಡಿ ಅಂತ ಕೂಡ ಮನವಿಯನ್ನು ಕೂಡ ಮಾಡ್ತಾರೆ ಇಲಾಖೆಗೆ. ಹಾಗಾಗಿ 2025ರಲ್ಲಿ ಇನ್ ಕೇಸ್ ನೋಟಿಫಿಕೇಶನ್ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತೆ ಆಗೋದೇ ಆದರೆ ಅದು ಮೊದಲು TET ಆಗುತ್ತೆ, ನಂತರದಲ್ಲಿ CET ಆಗುತ್ತೆ. ಯಾಕಂದರೆ ಈಗಾಗಲೇ ಅವಕಾಶ ವಂಚಿತ ಅಭ್ಯರ್ಥಿಗಳನ್ನು ಕೂಡ ಒಳಗೊಂಡು CETಯನ್ನು ಮಾಡಬೇಕಾಗತ್ತೆ, GPSTR ನೇಮಕಾತಿಯನ್ನು ಮಾಡಬೇಕಾಗತ್ತೆ. ಈಗಾಗಲೇ ಶಿಕ್ಷಣ ಸಚಿವರು ಹೇಳಿದ್ದಾರೆ, 11,000 ಶಾಲಾ ಶಿಕ್ಷಕರು ಅಂದರೆ ಸರ್ಕಾರಿ ಶಾಲಾ ಶಿಕ್ಷಕರು ಮತ್ತು 6,500 ಅನುದಾನಿತ ಶಾಲಾ ಶಿಕ್ಷಕರನ್ನ ನೇಮಕಾತಿ ಮಾಡ್ತೀವಿ. ಅದರಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ 11,000, ಇನ್ನುಳಿದ ಭಾಗಕ್ಕೆ ನಾವು 6,000 ಶಿಕ್ಷಕರ ನೇಮಕಾತಿಯನ್ನು ಮಾಡ್ತೀವಿ ಅನ್ನುವಂಥ ಮಾಹಿತಿಯನ್ನು ಕೂಡ ಹಂಚಿಕೊಂಡಿದ್ದಾರೆ. ಹಾಗಾಗಿ ಯಾರೆಲ್ಲ B.Ed ಓದ್ತಾ ಇದ್ದೀರಿ ಅಥವಾ ಇನ್ನೂ ಕೂಡ TET pass ಆಗಿಲ್ಲ, I mean ಅರ್ಹತೆ ಪಡೆದಿಲ್ಲ, ಅವರೆಲ್ಲರಿಗೂ ಕೂಡ CETಗೆ ಪೂರ್ವದಲ್ಲಿ ಒಂದು ಅವಕಾಶ ಸಿಗುತ್ತೆ TETನಲ್ಲಿ ಅರ್ಹತೆ ಪಡೆಯೋದಕ್ಕೆ. 2025ರಲ್ಲಿ ಮೊದಲು TETನೇ ಆಗುತ್ತೆ, ನಂತರದಲ್ಲೇ CET ಆಗುತ್ತೆ. ಬಹುತೇಕ ಎಲ್ರಿಗೂ ಗೊತ್ತಿದೆ, ಯಾರಿಗೆಲ್ಲ ಗೊತ್ತಿಲ್ಲ ದಯವಿಟ್ಟು ನಿಮ್ಮ ಅಧ್ಯಯನವನ್ನು ಇನ್ನಷ್ಟು ಚುರುಕುಗೊಳಿಸಿ, ಶೀಘ್ರದಲ್ಲೇ ಆಗುತ್ತೆ. Because ಈಗಾಗಲೇ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತಹ ಸಮೀಕ್ಷೆ ಕೂಡ ನಡೆದಿದೆ. ಮನೆ ಮನೆಗೆ ಬಂದು ಸಮೀಕ್ಷೆನ ಕೂಡ ಮಾಡ್ತಾ ಇದ್ದಾರೆ. ಸಮೀಕ್ಷೆ ನಡೆದು ವೈಜ್ಞಾನಿಕವಾಗಿ ಅದನ್ನು ಅನುಮೋದಿಸಿ ಜಾರಿ ಮಾಡಿದ ನಂತರದಲ್ಲಿ ಇಮಿಡಿಯೇಟ್ ಆಗಿ 19,000 ಶಿಕ್ಷಕರನ್ನ ನೇಮಕಾತಿ ಮಾಡ್ತೀವಿ ಅನ್ನುವಂಥದ್ದನ್ನು ಮಾನ್ಯ ಶಿಕ್ಷಣ ಸಚಿವರು ಹೇಳ್ತಾ ಇದ್ದಾರೆ. SSLC ಫಲಿತಾಂಶ ಸುಧಾರಣೆಯ ಬೆನ್ನಲ್ಲೇ ಈ ಒಂದು ಕ್ರಮವನ್ನು, ಶಿಕ್ಷಕರ ನೇಮಕಾತಿಯ ಕ್ರಮವನ್ನು ತೆಗೆದುಕೊಳ್ಳುವ ಸಾಧ್ಯತೆ ಇದೆ ಅನ್ನೋದನ್ನು ಸ್ಪಷ್ಟಪಡಿಸ್ತಾ, ಸೊ 2025ರಲ್ಲಿ ಮೊದಲು TET ಆಗುತ್ತೆ, ನಂತರದಲ್ಲಿ CET ಆಗುತ್ತೆ ಅನ್ನೋದನ್ನು ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಪುನರುಚ್ಚರಿಸ್ತಾ ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.